ಬೇಟೆಯ ಮೇರಿಯು ತನ್ನ ಮೇಲೆ ನಡೆದ ಆಕ್ರಮಣದಿಂದ ಪಾರಾಗಲು ತನ್ನದೇ ತಂತ್ರವನ್ನು ರೂಪಿಸಿದಳು. ಬಹುಶಃ ಈ ಸಮಸ್ಯೆಯನ್ನು ಅವಳು ತನ್ನ ಸ್ವಂತದ್ದೆಂದು ತಿಳಿದಳಷ್ಟೇ ಅಲ್ಲದೆ ಇದಕ್ಕೆ ಪರಿಹಾರವನ್ನು ಕಾಣುವ ಹೊಣೆಯೂ ತನ್ನೊಬ್ಬಳದೇ ಎಂದು ಭಾವಿಸಿದಳು. ಅವಳಿಗಿದ್ದ ಧೈರ್ಯ ಸಾಹಸಗಳಲ್ಲಿ ಇದು ಸಾಧ್ಯವೂ ಆಯಿತು ಸರಿ. ಆದರೆ ಬಡತನದ ಬೇಗೆಯಲ್ಲಿ ಬೆಂದು ಉಸಿರೆತ್ತಲೂ ಶಕ್ತಿಯೇ ಇರದ ರುಡಾಲಿ ಕಾದಂಬರಿಯ ಶನಿಚರಿಯಂಥವರು ಏನು ಮಾಡಬಹುದು? ಧೈರ್ಯ ಸಾಹಸಗಳಿಗೆ ಇವಳ ಬದುಕಿನಲ್ಲಿ ಉಳಿದಿರುವ ಅರ್ಥವೆಂದರೆ ಬಂದದ್ದೆಲ್ಲವನ್ನೂ ಬಂಡೆಯಾಗಿ ಸಹಿಸಿಕೊಳ್ಳುವುದು ಎಂದು ಮಾತ್ರವೇ. ಆದರೆ ಮಹಾಶ್ವೇತಾದೇವಿಯವರು ಈ ನಿರಾಶಾವಾದವನ್ನು ಅವಳ ಮುಂದೆ ಇಡುವುದಿಲ್ಲ. ಅತ್ತೆ, ಗಂಡ, ಮಗ ಎಲ್ಲರೂ ಒಬ್ಬರಾದ ಮೇಲೊಬ್ಬರು ಸಾವಿಗೀಡಾದರು. ವೃದ್ಧಾಪ್ಯ ಅಥವಾ ಕಾಯಿಲೆಗಳು ಎಂಬವು ನೆಪಗಳಷ್ಟೇ. ನಿರಂತರವಾಗಿ ಕಾಡುವ ಹಸಿವೆಯೇ ಅವರೆಲ್ಲರ ಪಾಲಿನ ಯಮರಾಜ. ವಿಧವೆ ಸೊಸೆಯು ತಾನು ಹೆತ್ತ ಮಗನನ್ನೂ ಲಕ್ಷಿಸದೆ ಓಡಿ ಹೋದದ್ದು ಈ ಹಸಿವೆಯ ಕಾರಣಕ್ಕಾಗಿಯೇ. ಈಗ ಶನಿಚರಿಗೆ ಈ ಮೊಮ್ಮಗನನ್ನು ಸಾಕುವ ಹೊಸ ಹೊಣೆ. ಅವನಿಗಾಗಿ ಜೀವ ಹಿಡಿಯಬೇಕು. ತುತ್ತು ಅನ್ನಕ್ಕಾಗಿ ಅವಳು ದುಡಿಯಲು ಹೊರಡಬೇಕೇ ಹೊರತು ಈ ಎಲ್ಲ ಸಾವು ನೋವುಗಳಿಗಾಗಿ ಕಣ್ಣೀರು ಹಾಕುತ್ತಾ ಕೂರಲು ಅವಳಿಗೆ ಪುರುಸತ್ತಿಲ್ಲ. ಈ ಮಧ್ಯೆ ಜಾತ್ರೆಯಲ್ಲಿ ಹಳೇ ಗೆಳತಿ ಬಿಕನಿ ಸಿಗುತ್ತಾಳೆ. ಮಗ ಸೊಸೆಯರ ನಿರ್ಲಕ್ಷ್ಯದಿಂದ ಬೇಸತ್ತ ಅವಳು ಶನಿಚರಿಯೊಂದಿಗೆ ಉಳಿಯುತ್ತಾಳೆ. ಕಷ್ಟ ಸುಖ, ಸೊಪ್ಪು ಗಂಜಿಗಳು ಹೇಗೋ ಹೊಂದಿಕೆಯಾಗಬೇಕು. ಹೀಗಿರುವಾಗಲೇ ಅತ್ಯಂತ ಆಶ್ಚರ್ಯದ ವ್ಯವಹಾರವೊಂದು ಅವರ ಬಾಳಿನಲ್ಲಿ ಕುದುರುತ್ತದೆ. ಸತ್ತವರಿಗಾಗಿ ಅಳುವ ಕೆಲಸ. ಶ್ರೀಮಂತ ರಜಪೂತರ ಮನೆಗಳಲ್ಲಿ ಸಾವು ಸಂಭವಿಸಿದಾಗ ಶವದ ಮುಂದೆ ಕುಳಿತು ಅಳುವವರನ್ನು ನೇಮಿಸಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ಈ ಕೆಲಸಕ್ಕೆ ಆ ಶ್ರೀಮಂತನೇ ಇಟ್ಟುಕೊಂಡಿದ್ದ ವೇಶ್ಯೆಯರು ಬರುತ್ತಾರೆ. ಶವಸಂಸ್ಕಾರದ ಕೊನೆಯವರೆಗೆ ಇದ್ದು ಕಾಲಕಾಲಕ್ಕೆ ಬೇಕಾದಷ್ಟು ಅಳುತ್ತಾರೆ. ಇದಕ್ಕೆ ಪ್ರತಿಯಾಗಿ ಅವರಿಗೆ ಅಕ್ಕಿ, ಬೆಲ್ಲ, ಬಟ್ಟೆಗಳಷ್ಟೇ ಅಲ್ಲದೆ ಕೆಲವು ರೂಪಾಯಿಗಳೂ ಸಿಗುತ್ತವೆ. ಇವರನ್ನು ರುಡಾಲಿಗಳು ಎನ್ನುತ್ತಾರೆ.
ಬಡತನದ ಬೇಗೆಯನ್ನು ಒಂದಿಷ್ಟು ತಣಿಸಲು ಬಿಕನಿ ಶನಿಚರಿಯನ್ನು ಒಪ್ಪಿಸಿ ಈ ವೃತ್ತಿಯನ್ನು ಮಾಡಲು ಸಿದ್ಧಳಾಗುತ್ತಾಳೆ. ಹಾಗೊಂದು ಅವಕಾಶವೂ ಕೂಡಿ ಬರುತ್ತದೆ. ಸಾಹುಕಾರನೊಬ್ಬನ ಸಾವಾದಾಗ ಸಾಧಾರಣವಾಗಿ ಅವನ ಸೂಳೆಯರೇ ಬರುವುದು. ಎಷ್ಟು ಜನ ಸೂಳೆಯರು ರುಡಾಲಿಗಳಾಗಿ ಬಂದಿದ್ದರೆಂಬುದು ಸತ್ತ ಸಾಹುಕಾರನಿಗಷ್ಟೇ ಅಲ್ಲ, ಅವನ ಮನೆಯವರಿಗೂ ಪ್ರತಿಷ್ಠೆಯ ಮಾತಾಗಿರುತ್ತದೆ. ಅಂತಹ ಸಾಹುಕಾರನೊಬ್ಬ ಸತ್ತ. ಸೂಳೆಯರು ಸಾಕಷ್ಟು ಬರಲಿಲ್ಲ ಎನಿಸಿದಾಗ ಮನೆಯವರು ಮತ್ತಷ್ಟು ರುಡಾಲಿಗಳಿಗಾಗಿ ಹುಡುಕಿದರು. ಬಿಕನಿ ಶನಿಚರಿಯೊಂದಿಗೆ ತಯಾರಾದಳು. ಅವರಿಬ್ಬರೂ ಅಲ್ಲಿದ್ದ ಸೂಳೆಯರಿಗೆ ಪೈಪೋಟಿ ಕೊಡುವಷ್ಟು ಚೆನ್ನಾಗಿ ಬಿದ್ದು ಹೊರಳಾಡಿ ರೋದಿಸಿದರು. ಮನೆಯವರಿಗೆ ಭಾರೀ ಖುಷಿಯಾಯಿತು. ಅಕ್ಕಿ, ಬೆಲ್ಲ, ಬಟ್ಟೆ, ರೂಪಾಯಿಗಳು ಒಂದಿಷ್ಟು ಹೆಚ್ಚಾಗಿ ದೊರೆತವು. ಬಿಕನಿ ಶನಿಚರಿಯರು ಅದನ್ನೆಲ್ಲ ಕಟ್ಟಿಕೊಂಡು ಬಂದರು. ಇಂಥವೇ ಅವಕಾಶಗಳು ಇನ್ನಷ್ಟು ಬಂದಂತೆ ಬಿಕನಿ ಶನಿಚರಿಯರು ವೃತ್ತಿಪರ ರುಡಾಲಿಗಳೇ ಆಗಿಬಿಟ್ಟಿದ್ದರು. ವೃತ್ತಿಯಲ್ಲಿ ಪ್ರಸಿದ್ಧರೂ ಆದರು. ಸುಮ್ಮನೆ ಅತ್ತರೆ ನಾಲ್ಕಾಣೆ, ಬಿಕ್ಕಿ ಬಿಕ್ಕಿ ಅತ್ತರೆ ಎಂಟಾಣೆ, ಬಿದ್ದು ಹೊರಳಾಡಿ ಅತ್ತರೆ 1 ರೂಪಾಯಿ ಎಂದು ರೇಟು ಹೇಳುವಷ್ಟು ವೃತ್ತಿ ಚಾತುರ್ಯ ಅವರಲ್ಲಿ ಬೆಳೆಯಿತು. ಆದರೆ ಇದ್ದಕ್ಕಿದ್ದಂತೆ ಬಿಕನಿ ಸಂಬಂಧಿಯೊಬ್ಬರ ಮದುವೆಯ ಕಾರಣಕ್ಕೆ ಊರಿಗೆ ಹೊರಟು ನಿಂತಳು. ಅಲ್ಲಿ ಮಗನನ್ನು ಕಂಡೇನು ಎಂಬುದಷ್ಟೇ ಅವಳಿಗಿದ್ದ ಒಂದು ಸಣ್ಣ ಆಸೆ. 4 ದಿನಗಳಲ್ಲಿ ವಾಪಸ್ಸಾಗುತ್ತೇನೆ ಎಂದು ಹೋದ ಬಿಕನಿ ವಾಂತಿ ಭೇದಿಯ ಕಾರಣವಾಗಿ ಸತ್ತೇ ಹೋದಳು. ಶನಿಚರಿ ಮತ್ತೆ ಒಂಟಿ ಬದುಕಿನ ಎದುರು ನಿರ್ಗತಿಕಳಾಗಿ ನಿಂತಿದ್ದಳು. ಆದರೇನು, ಯಾವ ಸಾವುಗಳೂ ಇರುವವರ ಸಮಸ್ಯೆಗಳನ್ನೇನೂ ಕೊಂಡೊಯ್ಯುವುದಿಲ್ಲ. ಶನಿಚರಿಯ ಹೊಟ್ಟೆಯ ಪಾಡಿನ ಪ್ರಶ್ನೆ ನಿರಂತರವಾದುದು. ಈಗ ಕಣ್ಣಿಗೆ ಕಾಣುತ್ತಿರುವುದು ಒಂದೇ ದಾರಿ, ತಾನೂ ರುಡಾಲಿಯಾಗಬೇಕು. ಅತ್ತೆ, ಗಂಡ, ಮಗ ಯಾರು ಸತ್ತಾಗಲೂ ಅವಳ ಕಣ್ಣುಗಳಲ್ಲಿ ನೀರು ಬಂದದ್ದಿಲ್ಲ. ಅವಳಿಗೆ ಆಗ ಅಳಲೂ ಪುರುಸೊತ್ತಾಗಿರಲಿಲ್ಲ. ತುತ್ತು ಅನ್ನದ ಪ್ರಶ್ನೆಯ ಎದುರು ಅವಳ ಕಣ್ಣುಗಳು ಎಂದೋ ಬತ್ತಿ ಹೋಗಿದ್ದವು. ಈಗ ಹೀಗೆ ಸಂಬಂಧವಿಲ್ಲದ ಯಾವುದೋ ಸಾವಿಗಾಗಿ ಅಳುವುದು ತನಗೆ ಸಾಧ್ಯವಾದೀತೆ ಎಂಬುದೇ ಅವಳಿಗೆ ನಂಬಿಕೆಯಾಗಲಿಲ್ಲ. ಆದರೆ ಅವಳು ಈಗ ಅಳಬೇಕಿರುವುದು ಸಾವಿಗಾಗಿ ಅಲ್ಲ, ಬದುಕಿಗಾಗಿ ಅಳಬೇಕಾಗಿದೆ. ಅಳುವುದು ಒಂದು ವೃತ್ತಿಯಾದೀತೆಂಬುದನ್ನು ಕಲ್ಪಿಸಲಾಗದು. ಆದರೆ ಎದುರು ನಿಂತ ಈ ವಾಸ್ತವವನ್ನು ಶನಿಚರಿ ಕೊನೆಗೂ ಗ್ರಹಿಸುತ್ತಾಳೆ. ಇದು ಮೋಸದ ಕಣ್ಣೀರೆಂದೇನೂ ಅವಳಿಗೆ ಇನ್ನು ಅನಿಸದು. ಇದು ತನ್ನ ಹಸಿವನ್ನಷ್ಟೇ ಅಲ್ಲ, ತನ್ನಂತಹ 10 ನಿರ್ಗತಿಕ ಹೆಣ್ಣುಗಳ ಹಸಿವನ್ನು ತಣಿಸುವ ತಂತ್ರವಾಗಬೇಕು ಎಂದು ಆಕೆಗೆ ಹೊಳೆದು ಹೋಗುತ್ತದೆ. ಕರಾರುವಾಕ್ಕಾಗಿ ವ್ಯವಹಾರದ ಕರಾರುಗಳನ್ನು ಹೇಳುತ್ತಾಳೆ. ರುಡಾಲಿಗಳನ್ನು ಒದಗಿಸುವ ಕಾಂಟ್ರಾಕ್ಟನ್ನೇ ವಹಿಸಿಕೊಂಡವಳಂತೆ ಸೂಳೆಯರ ಬೀದಿಗೆ ಹೋಗುತ್ತಾಳೆ. ಆ ಹೆಣ್ಣು ಮಕ್ಕಳನ್ನೆಲ್ಲ ಕೂಗಿ ಕೂಗಿ ಕರೆಯುತ್ತಾಳೆ. ಈ ಗುಂಪಿನಲ್ಲಿ ಅವಳ ಸೊಸೆಯೂ ಇದ್ದಾಳೆ. ಬಾ ಮಗಳೇ ಎಂದು ಕರೆದು ಅವಳನ್ನೂ ಅಪ್ಪಿಕೊಳ್ಳುತ್ತಾಳೆ. ನಾಚಿಕೆ, ಭಯ, ಸಂಕೋಚ, ಮರ್ಯಾದೆಗಳೆಂಬ ಶಬ್ದಗಳು ಬಡವರ ಪದಕೋಶದಲ್ಲಿಲ್ಲ, ಇರಬಾರದು.